For latest cantonment news updates, subscribe to CNT News and click bell icon to get regular updates.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇನ್ನೂ ಜೀವಂತವಾಗಿದೆ ಅಂತೆ ಅಕ್ರಮ ಮರಳು ದಂಧೆ. ಈ ಅಕ್ರಮ ಮರಳು ದಂಧೆಯಲ್ಲಿ ಭಾಗಿಯಾಗಿದ್ದ ಒಂದು ಗ್ಯಾಂಗ್ ಈಗ ಅಂಧರಾಗಿದೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ಹಾಗೂ ಮಂಚೇನಹಳ್ಳಿ ತಾಲೂಕಿನ ಬಿಸಿಲಹಳ್ಳಿ ಬಳಿ ಈ ಅಕ್ರಮ ಮರಳು ದಂಧೆ ನಡೀತಾ ಇತ್ತು. ಇದನ್ನು ಪತ್ತೆ ಮಾಡಿದ ಜಿಲ್ಲಾ ಅಪರಾಧ ಪತ್ತೆ ದಳ ಹಾಗೂ ಪೊಲೀಸರು ಬೆಳ್ಳಂಬೆಳಗ್ಗೆ ಕಾರ್ಯಾಚರಣೆ ನಡೆಸಿ ಮರಳು ಸಮೇತ ಟಿಪ್ಪರ್ ಲಾರಿ ಹಾಗೂ ಜೆಸಿಬಿಯನ್ನು ವಶಕ್ಕೆ ಪಡೆದಿದ್ದಾರೆ. ಅಂತರ್ಜಲಕ್ಕೆ ಮಾರಕವಾಗಿರುವ ಮರಳು ಸಾಗಾಣಿಕೆ ಸರ್ಕಾರ ಸಂಪೂರ್ಣ ನಿಷೇಧ ಮಾಡಿದೆ. ಆದರೂ ಸಹ ಕಾನೂನಿನ ಯಾವುದೇ ಭಯ, ಆತಂಕ ಇಲ್ಲದೆ ಸ್ಥಳೀಯ ಪೊಲೀಸರೊಂದಿಗೆ ಕೈಜೋಡಿಸಿ ಮರಳು ದಂಧೆ ನಡೆಸ್ತಾ ಇದ್ರು ಅಂತಕ್ಕಂಥ ಆರೋಪ ಕೇಳಿಬಂದಿದೆ. ಇನ್ನು ಈ ಅಪರಾಧಿಗಳು ಮಂಚೇನಹಳ್ಳಿ ಪೊಲೀಸರಿಗೆ ವಾಟ್ಸಪ್ ಕರೆ ಮೂಲಕ ಮಾತನಾಡಿಕೊಂಡು ಮರಳು ಸಾಗಾಣಿಕೆ ಮಾಡ್ತಾ ಇದ್ರಂತೆ. ಇದನ್ನು ಗಮನಿಸಿದ ಸೈಬರ್ ಪೊಲೀಸರು ಇದನ್ನು ಪತ್ತೆ ಹಚ್ಚಿದ್ದಾರೆ. ಇನ್ನು ಬಿಸಿಲಹಳ್ಳಿ ಕಡೆಯಿಂದ ಬೈರ್ನಹಳ್ಳಿ, ಅಲಕಾಪುರ ಮಾರ್ಗವಾಗಿ ಉತ್ತರ ಪಿನಾಕಿನಿ ನದಿಯಲ್ಲಿ ಮರಗಳು, ಜಮೀನುಗಳ ನಡುವೆ ಅಕ್ರಮವಾಗಿ ಮರಳು ಸಾಗಾಣಿಕೆ ಮಾಡ್ತಾಯಿದ್ರು ಅಂತಕ್ಕಂಥ ಆರೋಪ ಕೇಳಿಬಂದಿದೆ. ಮರಳು ಮಾಫಿಯಾದ ಮಾಹಿತಿಯನ್ನು ಪಡೆದಂತಹ ಜಿಲ್ಲಾ ಸೈಬರ್ ಕ್ರೈಮ್ ಪೊಲೀಸರು 2 ದಿನಗಳ ಕಾಲ ಮಿಂಚಿನ ಕಾರ್ಯಾಚರಣೆ ನಡೆಸಿ ಅಕ್ರಮ ಮರಳು ಮಾಫಿಯಾವನ್ನು ತಡೆಗಟ್ಟಿದ್ದಾರೆ. ತಿಮ್ಮಾರೆಡ್ಡಿ ಹಾಗೂ ಚಾಲಕ ರವಿಕುಮಾರನ್ನ ಸ್ಥಳದಲ್ಲೇ ಬಂಧಿಸಿ 55 ಲಕ್ಷ ಬೆಲೆ ಬಾಳುವ ಟಿಪ್ಪರ್ ಲಾರಿ ಹಾಗೂ ಜೆಸಿಬಿಯನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ.
ಏನು ಆ ಕಡೆ ತಿರ್ಕೊಂತೆ ಕಳ್ಳ ನನ್ನ ಮಗನೇ. ಗಾಡಿಯಲ್ಲಿ ಇದೆಯಾ? ಗಾಡಿಯಲ್ಲಿ ಇದೆಯಾ? ಹಾಂ, ಒಳ್ಳೇದಾಯ್ತು. ಇದು ಸಮೇತ ಬೇಕು. ಆಯ್ತು, ತಗೋ.
ఇది మనకి ఎవడు